Hi friends, good morning. ಇವತ್ತು ಶುಕ್ರವಾರ ಬಸವ ಜಯಂತಿ ಹಾಗೆ ಅಕ್ಷಯ ತೃತೀಯ. ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಬೆಳಿಗ್ಗೆನೇ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ಯಾವ ಥರ ಇರುತ್ತೆ ಏನು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ರಂಗೋಲಿ ಎಲ್ಲ ಬಿಡಿಸ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಆದಷ್ಟು ನಾನು ಶುಕ್ರವಾರದ ದಿನ ತುಳಸಿ ಕಟ್ಟೆ ಹತ್ರ ಈ ರೀತಿ ತಾವರೆ ರಂಗೋಲಿನೇ ಬಿಡಿಸುವಂಥದ್ದು, ತಾವರೆ ಹೂವಿನ ರಂಗೋಲಿ. ಅದೇನಂತ ಗೊತ್ತಿಲ್ಲ, ಪ್ರತಿ ಶುಕ್ರವಾರ ಇದೇ ರಂಗೋಲಿನೇ ನೆನಪಾಗುವಂಥದ್ದು, ಅದೇ ರಂಗೋಲಿನೇ ಬಿಡಿಸ್ತೀನಿ ನಾನು ತುಳಸಿ ಕಟ್ಟೆ ಹತ್ರ. ಹಾಗೆ ಹೊಸ್ಲಿಗೂ ಕೂಡ ಆದಷ್ಟು ಸ್ವಲ್ಪ ತಾವರೆ ಹೂವಿನ ಥರ ಇರುವಂಥ ರಂಗೋಲಿಗಳೇ ಬಿಡಿಸ್ಕೋತೀನಿ. ಬಾಗಿಲಿಗೂ ಅಷ್ಟೇ ಅಷ್ಟದಳ ಪದ್ಮ ರಂಗೋಲಿ ಬರುತ್ತಲ್ಲ, ಅದನ್ನೇ ಬಿಡಿಸ್ತೀನಿ ಶುಕ್ರವಾರ ದಿನ. ಹಾಗೆ ಹೂವು ಎಲ್ಲ ಇವತ್ತು ತುಂಬಾ ಹೂವು ಬಿಟ್ಟಿತ್ತು ಗಿಡದಲ್ಲಿ, ಹೂವು ಎಲ್ಲ ಕುಯ್ದಿಟ್ಟಿದ್ದೀನಿ. ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಮಗಳು ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಮಾನ್ಯ ಸ್ನಾನ ಮಾಡ್ಕೊಂಡು ಬಂದು ಎಲ್ಲ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದಾಳೆ. ನೋಡ್ತಾ ಇರ್ಬೋದು, ಎಲ್ಲ ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ದಾಳೆ. ನನ್ನ ಮಗಳು ಇಷ್ಟು ಚೆನ್ನಾಗಿ ಪೂಜೆ ಮಾಡ್ತಾಳ ಅಂತೇಳಿ ಅನಿಸುತ್ತೆ ಒಂದೊಂದು ಸರಿ. ಯಾಕಂದರೆ ಅವಳ ಏಜಿಗೆ ಇಷ್ಟು ಚೆನ್ನಾಗಿ ಪೂಜೆ ಮಾಡೋದು ಅಂತ ಹೇಳಿದ್ರೆ ಒಂಥರ ಆಶ್ಚರ್ಯ ಅಂತಲೇ ಅನ್ಸುತ್ತಲ್ವ. ರಂಗೋಲಿ ಎಲ್ಲ ಹಾಕ್ಕೊಂಡು ಎಲ್ಲ ರೆಡಿ ಮಾಡ್ಕೋತಿದ್ದಾಳೆ. ನಂದು ಎಲ್ಲ ಕೆಲಸ ಮುಗೀತು ಆಲ್ಮೋಸ್ಟು. ಅಡುಗೆ ಮನೆ ಒಂದು ಕ್ಲೀನ್ ಮಾಡಿರಲಿಲ್ಲ, ಪಾತ್ರೆ ಎಲ್ಲ ತೊಳೆದಿದ್ದು ಎಲ್ಲ ಆಯಿತು. ಈಗ ಬಂದು ಅಡುಗೆ ಮನೆ ಒಂಚೂರು ಕ್ಲೀನ್ ಮಾಡ್ಕೊಂಬಿಡೋಣ, ಹಾಗೆ ನೀರಿನ ಡ್ರಮ್ಮು ಎಲ್ಲ ತೊಳೆದ್ಬಿಟ್ಟು ನೀರು ಕುಡಿಯೋಕ್ಕೆಲ್ಲ ತುಂಬಿಟ್ಕೊಂಬಿಡೋಣ ಅಂತೇಳ್ಬಿಟ್ಟು ಅಡುಗೆ ಮನೆಗೆ ಬಂದು ಕ್ಲೀನ್ ಮಾಡ್ತಾಯಿದ್ದೀನಿ. ಅವಳೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಲ್ಲಿ ನಾನು ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡ್ರೆ ಆಮೇಲೆ ಅವಳಿಗೆ ಹೊಸ್ಲಿಗೆ ರಂಗೋಲಿ ಹಾಕ್ಕೊಡೋಕ್ಕೆ ಸರಿಯಾಗತ್ತೆ ಅಂತೇಳ್ಬಿಟ್ಟು ಮೌನ ಬಂದುಬಿಟ್ಟು ನೆಲ ಎಲ್ಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡಿದ್ದಾಳೆ. ನಾನು ಹಾಗೆ showcase, T V unit, dining ಟೇಬಲ್ಸ್ಗಳು, furnitures ಏನೇನಿರುತ್ತೆ ಎಲ್ಲದನ್ನು ಕ್ಲೀನಾಗಿ ಟಿಪಾಯಿ ಎಲ್ಲದನ್ನು ಒರೆಸಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ರಂಗೋಲಿ ಹಚ್ಚಿದ್ದಿದ್ರಿಂದ ಮಾನ್ಯ ಹಚ್ಚಲ್ಲೇ ರಂಗೋಲಿ ಎಲ್ಲ ಹಾಕ್ಕೊತಾ ಇದ್ದಾಳೆ. ಟೈಮ್ ಬಂದು ಆಗಲೇ ಒಂಬತ್ತು ಗಂಟೆ ಆಯಿತು. ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಪೂಜೆ ಎಲ್ಲ ಆಗಿತ್ತು. ತುಂಬಾ ಖುಷಿ ಆಯಿತು, ಚೆನ್ನಾಗಿ ಪೂಜೆ ಮಾಡಿದ್ಲು. ಹೂವು ಎಲ್ಲ ಜಾಸ್ತಿ ಇದ್ದಿದ್ದಕ್ಕೋದಕ್ಕೂ ಅವಳಿಗೆ ಹೂವು ಜಾಸ್ತಿ ಇರಬೇಕು ಮುಡ್ಸೋದಕ್ಕೆಲ್ಲ. ತುಂಬಾ ಖುಷಿಯಾಗಿ ಪೂಜೆ ಮಾಡ್ತಾಳೆ ಹೂವು ಜಾಸ್ತಿ ಇದ್ದರೆ. ರಂಗೋಲಿ ಹಚ್ಚು ತಂದು ಸುಮಾರು ದಿನ ಆಗಿತ್ತು. ಹಬ್ಬದಲ್ಲಿ ಎಲ್ಲ ಮನೆ ಕ್ಲೀನ್ ಮಾಡಬೇಕಾದ್ರೆ ಅದೆಲ್ಲೋ ಹಾಕ್ಬಿಟ್ಟಿದ್ವಿ, ಸಿಕ್ಕೇ ಇರಲಿಲ್ಲ. ಹಬ್ಬದಲ್ಲಿ ಕ್ಲೀನ್ ಮಾಡೋಷ್ಟೊತ್ತಿಗೆ ಸಿಕ್ಕಿತ್ತು, ತೆಗ್ದಿಟ್ಕೊಂಡಿದ್ವಲ್ಲ. ಹಾಗಾಗಿ ಅಮ್ಮ ನೀವು ಸ್ನಾನ ಮಾಡ್ಕೊಂಡು ರಂಗೋಲಿ ಬಿಡಿಸೋಷ್ಟೊತ್ತಿಗೆ ಲೇಟ್ ಆಗುತ್ತಲ್ಲ, ನಾನು ಅಚ್ಚಲ್ಲೇ ರಂಗೋಲಿ ಬಿಡಿಸ್ಕೊತೀನಿ ಅಂತ ಹೇಳ್ಬಿಟ್ಟು ರಂಗೋಲಿ ಎಲ್ಲ ಬಿಡಿಸಿ ಅವಳೇ ಚೆನ್ನಾಗಿ ಪೂಜೆ ಮಾಡಿದ್ಲು. ಮಕ್ಕಳಿಗೆ ನಾವೇನಾದರೂ ಒಂದು ಕಲಿಸ್ಕೊಟ್ರೆ ಅವರು ಎಷ್ಟು ಚೆನ್ನಾಗಿ ಕಲ್ತ್ಕೊಂಡಿರ್ತಾರೆ ಅಂತೇಳಿ ಅಂದ್ಕೊಳ್ಳೋದಕ್ಕೆ ನೋಡಿ ಇದೇ ಸಾಕ್ಷಿ. ನಾನು ಯಾವ ಥರ ರಂಗೋಲಿ ಎಲ್ಲ ಬಿಡಿಸಿ ನೀಟಾಗಿ ಪೂಜೆ ಮಾಡ್ತಿದ್ದೆ, ಅದೇ ರೀತಿಯೇ ಚೆನ್ನಾಗಿ ಪೂಜೆ ಮಾಡಿದ್ಲು, ಖುಷಿ ಆಯಿತು. ಹಾಗೆ ತುಳಸಿ ಕಟ್ಟೆಗೂ ಕೂಡ ದೀಪ ಎಲ್ಲ ಹಚ್ಬಿಟ್ಟು ಎಲ್ಲ ಗಂಧದ ಕಡ್ಡಿ ಹಚ್ಚಿ ಪೂಜೆ ಎಲ್ಲ ಮಾಡಿದ್ದಾಳೆ.
ಈಗ ನಾನು ಅಡುಗೆ ಮನೆಗೆ ಬಂದೆ. ಟೈಮ್ ಆಗಲೇ ಆಲ್ರೆಡಿ ಒಂಬತ್ತುವರೆ ಆಯಿತು. ತಿಂಡಿ ಮಾಡೋಣ ಅಂತೇಳಿ ಬಂದೆ. ಏನು ತಿಂಡಿ ಮಾಡೋದು ಅಂತ ಗೊತ್ತಾಗಲಿಲ್ಲ. ಬೇಗ ಬೇಗನೆ ಆಗುವಂಥ ಏನು ತಿಂಡಿ ಅಂತೇಳಿ ಯೋಚನೆ ಮಾಡಿದೆ. ಸ್ವಲ್ಪ ರವೆ ಇತ್ತು, ಹಾಗೆ ಸ್ವಲ್ಪ ಅಕ್ಕಿ ಹಿಟ್ಟಿತ್ತು. ಗೋಧಿ ಹಿಟ್ಟು, ರವೆ, ಅಕ್ಕಿ ಹಿಟ್ಟು ಸೇರಿಸ್ಬಿಟ್ಟು Instant dosa ಮಾಡಿಬಿಡೋಣ, ಅದ್ರ ಜೊತೆ ಒಂದು ಆಲೂಗೆಡ್ಡೆ ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಬಾಜಿ ಮಾಡಿದ್ರೆ ಆಯಿತು ಅಂತೇಳಿ ಅಂದ್ಕೊಂಡು ಸೊಪ್ಪು ತೊಗೊಂಡು ಬಂದಿದ್ದರು. ಅದನ್ನು ಬಿಡಿಸಿಟ್ಟಿರಲಿಲ್ಲ ನಾನು. ಹಾಗಾಗಿ ಸೊಪ್ಪೆಲ್ಲ ಬಿಡಿಸ್ಕೊಳ್ಳೋಣ ಅಂತ ಹೇಳಿ ಆಲೂಗೆಡ್ಡೆ ಬೇಯಕ್ಕೆ ಇಟ್ಬಿಟ್ಟು ಸೊಪ್ಪು ಬಿಡಿಸ್ಕೊಳ್ಳೋಣ ಅಂತ ಬಂದೆ. ಬಟ್ಟೆಗಳೆಲ್ಲ ನೆನೆಸಿಟ್ಟಿರೋದು ಹಾಗೇ ಇದೆ. ಬೇಗ ಬೇಗ ಫಸ್ಟು ಸೊಪ್ಪು ಬಿಡಿಸ್ಬಿಟ್ಟು ತಿಂಡಿ ಮಾಡ್ಕೊಂಬಿಡೋಣ, ಆಮೇಲೆ ಬೇರೆ ಕೆಲಸ ಮಾಡಿದ್ರೆ ಆಯಿತು ಅಂತೇಳಿ ಸೊಪ್ಪೆಲ್ಲ ಬಿಡಿಸಿಟ್ಕೋತಾ ಇದ್ದೀನಿ. ಸೊಪ್ಪೆಲ್ಲ ಬಿಡಿಸ್ಕೊಂಡು ತೊಳೆದು ಇಟ್ಕೊಂಡಿದ್ದೀನಿ, ಅದನ್ನು ಹೆಚ್ಚಬೇಕು. ಅಷ್ಟರಲ್ಲಿ ದೋಸೆ ಹಿಟ್ಟಿಗೆ ಎಲ್ಲ ಕಲಿಸ್ಕೊಂಬಿಡೋಣ ಅಂತೇಳ್ಬಿಟ್ಟು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಹಾಗೆ ಚಿರೋಟಿ ರವೆ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ನಾನು ಒಂದು ಮೆಜರ್ಮೆಂಟ್ ಅಂತೇಳಿ ಹಾಕಿ ಹಾಕ್ಕೊಂಡಿಲ್ಲ, ಒಂದು ಅಂದಾಜು ಮೇಲೆ ಹಾಕಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಎಲ್ಲ ಒಂದು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಇದನ್ನು ಒಂದು ದೋಸೆ ಬ್ಯಾಟರ್ ಅದಕ್ಕೆ ಕಲಿಸ್ಕೋಬೇಕಾಗತ್ತೆ. ಫಸ್ಟಿಗೆ ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಕೊಂಬಿಡೋಣ. ರವೆ, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಅಷ್ಟೇನು ಗಂಟಾಗೋದಿಲ್ಲ. ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಸೇರಿಸ್ಕೊಂಡು ಇದನ್ನು ಕಲಿಸ್ಕೊಂಡ್ರೆ ಆಯಿತು. ಈಗ ನೋಡಿ, ಈ ರೀತಿ ಕಲಿಸ್ಕೊಂಡಿದ್ದೀನಿ. ನೀಟಾಗಿ ಒಂದು ಗಂಟು ಇಲ್ದಂಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಆವಾಗ ನಮಗೆ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಂಡು ದೋಸೆ ಬ್ಯಾಟರ್ ಅದಕ್ಕೆ ನಾವು ಕಲಿಸ್ಕೊಂಡು ಇಟ್ಕೊಂಡ್ಬಿಡೋಣ. ಈಗ ರವೆ ಹಾಕಿರೋದ್ರಿಂದ ಅದು ಒಂದು ಅರ್ಧ ಗಂಟೆನಾರು ಚೆನ್ನಾಗಿ ನೆಂದರೆ ನಮಗೆ ದೋಸೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಎಲ್ಲ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ದೋಸೆ ಬ್ಯಾಟರ್ ಥರ ಹದವಾಗಿ ಕಲಿಸ್ಕೊಂಡು ಈಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ರೆಸ್ಟಲ್ಲಿ ಬಿಟ್ಬಿಟ್ರೆ ನಾವು ಸೊಪ್ಪೆಲ್ಲ ಹೆಚ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಪಲ್ಯ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ದೋಸೆ ಹಿಟ್ಟೆಲ್ಲ ಚೆನ್ನಾಗಿ ನೆಂದಿರುತ್ತೆ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಡೋಣ ಇದನ್ನು. ಹಿಟ್ಟು ಕಲಸಿಟ್ಬಿಟ್ಟು ಪಲ್ಯಕ್ಕೆ ಏನೇನು ಬೇಕು ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಒಂದು ಅರ್ಧ ಸ್ಪೂನಷ್ಟು ಸೋಂಪು ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊತಿದ್ದೀನಿ. ಸೋಂಪು ಜೀರಿಗೆ ಎರಡು ಸ್ವಲ್ಪ ಚಟಪಟ ಅಂತ ಹೇಳಿ ಸಿಡಿದ ತಕ್ಷಣ ಈಗ ಒಂದು ಎರಡು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊತಿದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಕಲರ್ ಚೇಂಜ್ ಆಗೋ ಹಾಗಾಗಲಿ. ಈಗ ಇದಕ್ಕೆ ಒಂದು ಆರರಿಂದ ಏಳು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಖಾರಕ್ಕೇನು ಅಂತ ಹೇಳಿ ಹಾಕ್ಕೊಂಡಿಲ್ಲ ನಾನು. ಈ ರೀತಿ ಎಲ್ಲ ಗ್ರೇವಿ ಮಾಡಿದಾಗ ಒಂದು ಫ್ಲೇವರ್ ಬಿಟ್ಕೊಳ್ಳುತ್ತೆ ಮೆಣಸಿನ್ಕಾಯ್ದು, ಅದು ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿನೂ ಅಷ್ಟೇ, ಒಂದೇ ಒಂದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡು ಹಾಗೆ ಕ್ರಷ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಸಬ್ಸಿಗೆ ಸೊಪ್ಪು ತಗೊಂಡಿದ್ದೀನಿ, ಒಂದು ಅರ್ಧ ಕಟ್ಟಷ್ಟು. ಒಂದು ಮೂರು ಕಟ್ಟಷ್ಟು ಮೆಂತ್ಯ ಸೊಪ್ಪಿತ್ತು, ಚಿಕ್ಕ ಚಿಕ್ಕ ಕಟ್ಟಾಗಿರೋದ್ರಿಂದ ಸ್ವಲ್ಪನೇ ಸೊಪ್ಪು ಸಿಕ್ಕಿದೆ. ಈಗ ಆ ಸೊಪ್ಪನ್ನೆಲ್ಲ ಸೇರಿಸ್ಕೊಂಬಿಡೋಣ. ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಸೊಪ್ಪನ್ನೆಲ್ಲ. ಸಬ್ಬಸಿಗೆ ಸೊಪ್ಪು ಸೇರಿಸ್ಕೊಂಡಿದ್ದೀನಿ, ಹಾಗೆ ಮೆಂತ್ಯ ಸೊಪ್ಪನ್ನು ಸೇರಿಸ್ಕೊಂಡು ಇವೆರಡನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಈರುಳ್ಳಿ ಒಂದು ಅರ್ಧ ಭಾಗ ಬೆಂದಾಗಲೇ ಇದು ಸೊಪ್ಪನ್ನು ಹಾಕ್ಕೊಂಡ್ಬಿಟ್ರೆ, ಸೊಪ್ಪು ಮೆಂತ್ಯ ಸೊಪ್ಪಾಗಿರೋದ್ರಿಂದ ಸ್ವಲ್ಪ ಕಹಿ ಅಂಶ ಇರುತ್ತಲ್ವ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದರಲ್ಲಿರೋ ನೀರಿನ ಅಂಶ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರೆ ನಮಗೆ ಬಾಜಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಂಡಿದ್ದೀನಿ. ಸೊಪ್ಪೆಲ್ಲ ಆಲ್ಮೋಸ್ಟ್ ಬಾಡ್ತಾ ಬಂದಿದೆ. ಈಗ ಸೊಪ್ಪಲ್ಲಿರೋ ನೀರೆಲ್ಲ ಡ್ರೈ ಆಗಿಬಿಟ್ಟು ಸೊಪ್ಪು ಈ ರೀತಿ ಆದ ನಂತರ ಇದಕ್ಕೆ ಒಂದು ಮೂರು ಟೊಮೆಟೊನ ಈ ರೀತಿ ಉದ್ದುದ್ದವಾಗಿ ಹೆಚ್ಕೊಂಡಿದ್ದೀನಿ. ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು ಒಗ್ಗರಣೆಯಲ್ಲಿ ಅಂತ ಹೇಳಿ ಹೇಳಿದ್ರೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡ್ರೆ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಇನ್ನೊಂದು ಸರಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಮೀಡಿಯಮ್ ಫ್ಲೇಮ್ ಮಾಡಿ ಇಟ್ಬಿಟ್ರೆ ಒಂದು ಮೂರು ನಾಲ್ಕು ನಿಮಿಷದಲ್ಲಿ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೆಂದಿರುತ್ತೆ. ಈಗ ನೋಡ್ತಾ ಇರ್ಬೋದು, ಒಂದು ಮೂರು ನಾಲ್ಕು ನಿಮಿಷ ಆಗಿದೆ, ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಈ ರೀತಿ ಆದರೆ ಸಾಕಾಗತ್ತೆ. ಈಗ ಇದಕ್ಕೆ ನಾನು ಖಾರಕ್ಕೋಸ್ಕರ ನಾನು ನಮ್ಮನೆ ಮಟನ್ ಸಾಂಬಾರು ಪುಡಿನ ಬಳಸ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕೋತಾ ಇದ್ದೀನಿ. ನೀವು ಮಟನ್ ಸಾಂಬಾರು ಪುಡಿ ಇಲ್ಲ ಅಂತೇಳಿ ಹೇಳಿದ್ರೆ ಅಚ್ಕಾರದ ಪುಡಿ, ಧನಿಯಾ ಪುಡಿ ಹಾಗೆ ಸ್ವಲ್ಪ ಗರಂ ಮಸಾಲ ಸೇರಿಸ್ಕೋಬೇಕಾಗತ್ತೆ. ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ಗಳ ಕಾಲ ಒಗ್ಗರಣೆಯಲ್ಲೇ ಎಲ್ಲ ಫ್ರೈ ಮಾಡ್ಕೊಂಬಿಡೋಣ. ಈ ರೀತಿ ಫ್ರೈ ಮಾಡೋದ್ರಿಂದ ಮಸಾಲೆ ಘಮ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಈಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ. ಬಾಜಿ ಅಂತ ಹೇಳಿ ಹೇಳಿದ್ರೆ ನಾವು ಪೂರಿಗೆಲ್ಲ ಸಾಗು ಎಲ್ಲ ಮಾಡ್ಕೋತೀವಲ್ಲ, ಆ ಕನ್ಸಿಸ್ಟೆನ್ಸಿಯಲ್ಲೇ ಇರುತ್ತೆ ಆಲ್ಮೋಸ್ಟು. ಹಾಗಾಗಿ ನೀರನ್ನು ನಾನು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಏನು ನಾನು ಮಸಾಲೆ ಎಲ್ಲ ಫ್ರೈ ಮಾಡಿಟ್ಕೊಂಡಿದ್ದೆ ಅದರ ಸಮವಾಗಿ ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು, ತೆಳುವಾಗಿ ಬೇಕಾ ಗಟ್ಟಿಯಾಗಿ ಬೇಕಾ ನೋಡಿಕೊಂಡು ನೀರು ಸೇರಿಸ್ಕೊಳ್ಳಿ. ಈಗ ನೀರೆಲ್ಲ ಸೇರಿಸಿದಾಗಿದೆ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಂಬಿಡೋಣ. ಉಪ್ಪು ಹಾಕಿದ ನಂತರ ಎಲ್ಲ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸ್ಟವ್ ಒಂದು ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಒಂದು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಂಬಿಡೋಣ ಇದನ್ನು. ಅದು ಕುದಿಯೋ ಅಷ್ಟೊತ್ತಲ್ಲಿ ಬೆಂದಿರೋ ಆಲೂಗೆಡ್ಡೆನೆಲ್ಲ ಒಂದು ಸ್ಮ್ಯಾಶರ್ ತೊಗೊಂಡು ಎಲ್ಲ ಸ್ಮ್ಯಾಶ್ ಮಾಡ್ಕೋತಿದ್ದೀನಿ. ಆದಷ್ಟು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಒಳ್ಳೆಯದು. ದಪ್ಪ ದಪ್ಪವಾಗಿದ್ಬಿಟ್ರೆ ಆಲೂಗೆಡ್ಡೆ ಅಷ್ಟು ಚೆನ್ನಾಗಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಎಲ್ಲ ಸ್ಮ್ಯಾಶ್ ಮಾಡ್ಕೋತಿದ್ದೀನಿ. ಚಿಕ್ಕ ಚಿಕ್ಕಕ್ಕಿದ್ದರೆ ಆಲೂಗೆಡ್ಡೆ ತುಂಬ ಚೆನ್ನಾಗಿರುತ್ತೆ. ತುಂಬ ದಪ್ಪ ಆಗಿಬಿಡ್ತು ಅಂತ ಹೇಳಿ ಹೇಳಿದ್ರೆ ಅದು ಬೇರೆ ಥರನೇ ಟೇಸ್ಟ್ ಬಂದುಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಎಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಇದು ಸಹ ಚೆನ್ನಾಗಿ ಕುದ್ದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಬಂದಿದೆ, ನೋಡ್ತಾ ಇದ್ದೀರಲ್ವ. ಇಷ್ಟು ಗಟ್ಟಿಯಾಗಿದ್ದರೆ ಸಾಕಾಗತ್ತೆ. ನೀರು ಆಲೂಗೆಡ್ಡೆ ಎಲ್ಲ ಹಾಕ್ಕೊಂಡ್ಮೇಲೆ ಬೇಕಾದರೆ ನೋಡಿಕೊಂಡು ಸೇರಿಸ್ಕೊಳ್ಬೋದು. ಈಗ ಚೆನ್ನಾಗಿ ಕುದ್ದು ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈಗ ಏನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ ಆಲೂಗೆಡ್ಡೆ ಅದನ್ನೆಲ್ಲ ಸೇರಿಸ್ಕೊತಿದ್ದೀನಿ. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಸೊಪ್ಪು ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬೆರ್ತೋಗಬೇಕು, ಆ ರೀತಿ ಒಂದು ಮಿಕ್ಸ್ ಕೊಟ್ಕೊಂಬಿಡೋಣ.
ನೋಡಿ, ಈಗ ಈ ರೀತಿ ಆಗಿದೆ, ಕರೆಕ್ಟಾಗಿದೆ. ದೋಸೆ, ಚಪಾತಿ, ರೊಟ್ಟಿ, ಪೂರಿ ಎಲ್ಲದರ ಜೊತೆಯೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಸಖತ್ತಾಗಿರುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಟೇಸ್ಟ್ ಕೂಡ ಅಷ್ಟೇ ಅಲ್ಟಿಮೇಟ್ ಆಗಿರುತ್ತೆ. ರುಚಿ ನೋಡಿದೆ, ಸ್ವಲ್ಪ ಉಪ್ಪು ಕಡಿಮೆ ಇದ್ದಿದ್ದರಿಂದ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ನೀರು ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ತೆಳುವಾಗೆ ಮಾಡ್ಕೊಳ್ಬೋದು. ಆಲೂಗೆಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಿರೋದ್ರಿಂದ ತುಂಬ ತೆಳುವಾದರೂ ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ನಿಮಗೆ ಆಲೂಗೆಡ್ಡೆ ಮೆಂತ್ಯ ಸೊಪ್ಪಿನ ಬಾಜಿ ತುಂಬಾ ಟೇಸ್ಟ್ಫುಲ್ಲಾಗಿ ಸಖತ್ತಾಗಿರುತ್ತೆ. ಈಗ ಆಲ್ಮೋಸ್ಟ್ ಆಗ್ತಾ ಬಂತು. ಆಲೂಗೆಡ್ಡೆ ಹಾಕಿದ್ಮೇಲೆ ಒಂದು ಐದಾರು ನಿಮಿಷಗಳ ಕಾಲ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಕುದಿಸ್ಕೊಂಡ್ರೆ ಆಯಿತು. ಕೊನೆಯದಾಗಿ ನಾನಿಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಸೇರಿಸ್ಕೊತಿದ್ದೀನಿ. ಬೆಣ್ಣೆ ಇದ್ದರೆ ಒಂದು ಎರಡು ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬೆಣ್ಣೆ ಇಲ್ಲದೆ ಇರೋ ಕಾರಣ ನಾನು ಒಂದು ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡು ಚೆನ್ನಾಗೆಲ್ಲ ಒಂದು ರೌಂಡ್ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಪ್ಪ ಬೆಣ್ಣೆ ಇರಲೇಬೇಕಂತ ಏನಿಲ್ಲ, ಅದು ಇಲ್ಲದೇಲೂ ಕೂಡ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ತುಪ್ಪ ಬೆಣ್ಣೆ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂತ ಹೇಳಿ ಹೇಳಿದರೆ ಹಾಗೆ ಕೂಡ ಮಾಡ್ಕೊಳ್ಬೋದು ಈ ಬಾಜಿನ. ಈಗ ಆಲೂಗೆಡ್ಡೆ ಮೆಂತ್ಯ ಸೊಪ್ಪಿನ ಬಾಜಿ ರೆಡಿಯಾಗಿದೆ. ಹಾಗೆ Instant dosa ಯಾವ ರೀತಿ ಬರುತ್ತೆ ಅಂತೇಳಿ ನೋಡಬೇಕಲ್ವ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬರ್ತಿದೆ. ನೀವು ಎಷ್ಟು ತೆಳುವಾಗಿ ಹಾಕ್ತೀರ ದೋಸೆ ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಗರ್ಗರಿಯಾಗಿ ಕೂಡ ಬರುತ್ತೆ. ನೀವು ಸಾಫ್ಟಾಗಿ ಬೇಕು ಅಂತ ಹೇಳಿದ್ರೆ ಸಾಫ್ಟಾಗಿ ಕೂಡ ಮಾಡ್ಕೊಳ್ಬೋದು, ಗರ್ಗರಿಯಾಗಿ ಬೇಕಂದರೆ ಗರ್ಗರಿಯಾಗಿ ಮಾಡ್ಕೊಬೋದು. ಈಗ ದೋಸೆ ಹಾಕ್ಕೊಂಡು ನಾನು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇಟ್ಟಿದ್ದೆ. ಈಗ ಸ್ವಲ್ಪ ಎಣ್ಣೆ ಸೇರಿಸ್ಕೊತಿದ್ದೀನಿ. ಎಣ್ಣೆ ಅಥವಾ ತುಪ್ಪ ಏನು ಬೇಕಾದರೂ ಹಾಕ್ಕೊಳ್ಬೋದು, ನಿಮ್ಮ ರುಚಿಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಸೇರಿಸ್ಕೊಂಡು ನೀವು ದೋಸೆ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ವ, ದೋಸೆ ಅದಾಗದೇ ಎದ್ದು ಬರ್ತಾ ಇದೆ ಚೆನ್ನಾಗಿ. ಏನು ಒಂಚೂರು ದೋಸೆ ಹಂಚಿಗೆಲ್ಲ ಕಚ್ಕೋತಿಲ್ಲ, ಏನೂ ಇಲ್ಲ. ಸೆಕೆಂಡ್ ದೋಸೆನೂ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ನಾವು ಮಾಮೂಲಿ ದೋಸೆ ಎಲ್ಲ ಮಾಡ್ತೀವಲ್ವ ಅದೇ ರೀತಿಯೇ ಬಂದಿದೆ. Instant dosa ಇದು. ಏನಾದರೂ ದಿಢೀರಾಗಿ ತಿಂಡಿ ಮಾಡಬೇಕು ಅಂತ ಹೇಳಿ ಹೇಳಿದಾಗ ಈ ರೀತಿಯಾದ ದೋಸೆನ ಮಾಡ್ಕೊಳ್ಬೋದು. ಈ Instant dosa ಹಾಗೆ ಮೆಂತ್ಯ ಸೊಪ್ಪು ಆಲೂಗೆಡ್ಡೆ ಬಾಜಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಇವೆರಡು ರೆಸಿಪಿನೂ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ಮಕ್ಕಳಿಗೆ ತಿಂಡಿ ಹಾಕ್ಕೊಡ್ತಾ ಇದ್ದೀನಿ. ಮಾರ್ನಿಂಗ್ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದ್ರು, ಟೈಮ್ ಆಗೋಗ್ಬಿಡ್ತಲ್ವ, ಹಾಗಾಗಿ ಬೇಗ ಬೇಗ ತಿಂಡಿ ಹಾಕ್ಕೊಡೋಣ ಇಬ್ಬರಿಗೂ ಅಂತ ಹೇಳ್ಬಿಟ್ಟು ಬಾಜಿ ಆಗೋದನ್ನೇ ಕಾಯ್ತಾ ಇದ್ದೆ. ಫಸ್ಟು ಮಾರ್ನಿಂಗ್ ಹಾಕ್ಕೊಡ್ತಾ ಇದ್ದೀನಿ. ತುಂಬ ಹೊಟ್ಟೆ ಹಶ್ವಾಗ್ತಿದೆ ಅಮ್ಮ ಅಂತ ಹೇಳಿರ್ತಿದ್ಲು. ನೋಡಿ ಫ್ರೆಂಡ್ಸ್, ಇಷ್ಟು ಹೊತ್ತಾದರೂ ನನ್ನ ಕೆಲಸ ಮುಗ್ದಿಲ್ಲ. ಆಗಲೇ ಟೈಮ್ ಎರಡು ಗಂಟೆ ಆಗ್ತಾ ಬಂತು. ಬೆಳಿಗ್ಗೆಯಿಂದ ಕೆಲಸ ಕೆಲಸ ಕೆಲಸ. ಇವತ್ತು ಎಷ್ಟು ಕೆಲಸ ಇದೆ ಅಂತ ಹೇಳಿದ್ರೆ, ಮಕ್ಕಳು ಸ್ನಾನ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರು ಪೂಜೆ ಮಾಡಿ ಸ್ನಾನ, ಎಲ್ಲರದು ಸ್ನಾನ ಆಯಿತು, ನಂದಿನ್ನೂ ಸ್ನಾನ ಆಗಿಲ್ಲ. ಬಟ್ಟೆ ತೊಳೆದು ಮ್ಯಾಟ್ಗಳೆಲ್ಲ ತೊಳೆದಾಕಿ ಎಲ್ಲ ಕೆಲಸ ಮುಗಿಸಿ ಬಂದೆ. ಇನ್ನೂ ಒಂದೆರಡು ಕೆಲಸ ಬ್ಯಾಲೆನ್ಸ್ ಇದೆ. ಏನು ಅಂತ ಹೇಳಿ ನೋಡ್ತೀರಾ, ವಾಶ್ರೂಮು ಕ್ಲೀನ್ ಮಾಡಿಲ್ಲ. ಟೈಮ್ ನೋಡಿದ್ರೆ ಆಗಲೇ ಎರಡು ಗಂಟೆ ಆಯಿತು. ಹಾಗಾಗಿ ರಾತ್ರಿ ಸ್ವಲ್ಪ ಉಪ್ಪು ಸಾಂಬಾರಿತ್ತು, ಬೆಳಗ್ಗೆ ಮಾಡಿದ್ದು ಆಲೂಗೆಡ್ಡೆ ಮೆಂತ್ಯ ಸೊಪ್ಪಿನ ಬಾಜಿ ಇತ್ತು, ಅದಕ್ಕೆ ಸ್ವಲ್ಪ ಬಿಸಿ ಅನ್ನ ಮಾಡಿದ್ದೀನಿ, ಮೊಸರಿದೆ. ಊಟ ಏನು ಬೇಡ ಅಂತೇಳಿ ಹೇಳ್ತಾಯಿದ್ರು. ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ತಿಂಡಿ ತಿಂದಿದ್ದು, ತಿಂಡಿ ತಿಂದಿದ್ದು ಕೂಡ ಲೇಟಾಗಿತ್ತಲ್ವ, ಹಾಗಾಗಿ ನೋಡೋಣ ಹೆಂಗಾರ ಆಗಲಿ ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಹೊಟ್ಟೆ ಹಶ್ವಾದಂಗೆ ಆಗ್ಬಿಡುತ್ತೆ. ಮನೆಯವರು ಕೂಡ ಮನೆಯಲ್ಲೇ ಇದ್ದಾರಲ್ವ, ಹಾಗಾಗಿ ಏನಾದ್ರು ಊಟ ಕೇಳಿದ್ರು ಅಂತ ಹೇಳಿದ್ರೆ ಮಕ್ಕಳು ಉಪ್ಸಾರಲ್ಲಿ ಮೆಂತ್ಯ ಸೊಪ್ಪಿಂದು ಆಲೂಗೆಡ್ಡೆ ಬಾಜಿಲಿ ತಿನ್ಕೋತಾರೆ. ಅವ್ರೇನಾದ್ರು ಊಟ ಕೇಳಿದ್ರೆ ಮೊಸರನ್ನ ಒಗ್ಗರಣೆ ಮಾಡಿಕೊಟ್ರೆ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಅನ್ನಕ್ಕೆ ಇಟ್ಕೊಂಡಿದ್ದೆ. ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಬಂದು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ವಾಯ್ಸ್ ಓವರ್ ಕೊಡೋಕ್ಕೆ ಬಂದರು ಅವಳು ನನ್ನನ್ನು ಸುಮ್ಮನೆ ಇರೋಕ್ಕೆ ಬಿಡಲ್ಲ, ಇಲ್ಲೇ ಬಂದು ಕೂತ್ಕೊಂಡು ಊಟ ಮಾಡ್ತಾ ಇರೋದು. ಅಲ್ಲಿ ಇದ್ದಾರೆ ನಮ್ಮ ಮನೆಯವರು ಇದ್ದಾರೆ, ಮೌನ ಇದ್ದಾಳೆ, ಎಲ್ಲ ಇದ್ದಾರೆ. ನಾನು ಇಲ್ಲಿ ಬಂದು ರೂಮಲ್ಲಿ ವಾಯ್ಸ್ ಓವರ್ ಕೊಡ್ತಾ ಕೂತ್ಕೊಂಡಿದ್ದೀನಿ. ಬಂದು ನಾನು ನಿಮ್ಮ ಹತ್ರನೇ ಬಂದು ಕೂತ್ಕೊತೀನಿ ಅಂತ ಇಲ್ಲೇ ಬಂದು ಕೂತ್ಕೊಂಡು ನೋಡಿ ಊಟ ಮಾಡ್ತಾ ಇದ್ದಾಳೆ. ಈ ಥರದ್ದು ಮಗಳು, ಏನು ಹೇಳೋದಿಂತ ಮಗಳಿಗೆ? ಹ್ಞೂ ಏನು ಹೇಳೋದ?
ಏನೋ ಹೇಳ್ಬೇಡ್ರಿ, ಒಳ್ಳೆ ಮಗಳು.
ಒಳ್ಳೆ ಮಗಳು, ಒಳ್ಳೆ ಮಗಳು, ಮುದ್ದು ಮಗಳು, ಒಳ್ಳೆ ಮಗಳು, ಜಾಣ ಮಕ್ಕಳು ನನ್ನ ಮಕ್ಕಳು. ಆಯಿತಾ ಊಟ? ಹ್ಞೂ.
ಇವಾಗ ಹೋಗಿ ಮತ್ತೆ ಬರ್ತೀನಿ ನಿಮ್ಮ ಜೊತೆ ಕೂರಕ್ಕೆ.
ಏನಕ್ಕೆ? ಬೇಡ ಬೇಡ, ನಂದು ವಾಯ್ಸ್ ಓವರ್ ಕೊಟ್ಟಾಯ್ತು, ಒಂದ್ಸರಿ ಚೆಕ್ ಮಾಡ್ಬೇಕು ನಾನು ಮತ್ತೆ ಇನ್ನೊಂದ್ಸರಿ.
ಅದಕ್ಕೆ ಬರ್ತೀನಿ ಮತ್ತೆ.
ಬೇಡ ಬೇಡ, ತಡಿ ನೀನು, ತಡಿ ತಡಿ ತಡಿ, ಬಾಗ್ಲು ಚಿಲ್ಕ ಅಂತೀನಿ ತಡಿ. ಹ್ಞೂ. ವಾಯ್ಸ್ ಓವರೆಲ್ಲ ಕೊಟ್ಟಾಯಿತು. ಈಗ ಸೇವ್ ಮಾಡಿಬಿಟ್ಟು ವಿಡಿಯೋ ಅಪ್ಲೋಡಿಗೆ ಹಾಕ್ಬಿಡ್ತೀನಿ. ಆಮೇಲೆ ಸಂಜೆ ಸಿಗ್ತೀನಿ ನಾನು ಮತ್ತೆ. ಟೈಮ್ ಬಂದು ನಾಲ್ಕು ಗಂಟೆ ಆಯಿತು. ಮನೆಯವರು ಮಲಗಿದ್ರಲ್ವ, ನಾನೇನು ಮಾಡೋಕ್ಕೆ ಹೋಗಿರಲಿಲ್ಲ. ನೋಡೋಣ ಅವ್ರು ಎದ್ಮೇಲೆ ಹೇಳಿದ್ರೆ ಮಾಡಿದ್ರೆ ಆಯಿತು ಅಂತೇಳ್ಬಿಟ್ಟು ಸ್ವಲ್ಪ ಮೊಸರನ್ನ ಮಾಡಿಕೊಟ್ಬಿಡು ಅಂತೇಳಿ ಹೇಳಿದ್ರು. ಹಾಗಾಗಿ ಅನ್ನಕ್ಕಿಟ್ಟಿದ್ದು ಒಳ್ಳೇದಾಯಿತು ಅಂತ ಅನ್ನಿಸ್ತು. ಮೊಸರನ್ನ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಒಂದು ಪ್ಯಾನ್ ಇಟ್ಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸೇರಿಸ್ಕೊಂಡು ಇದೆಲ್ಲ ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಂಬಿಡೋಣ. ಮೊಸರನ್ನ ಏನು ಯಾರಿಗೂ ಗೊತ್ತಿಲ್ಲ ಅಂತ ಏನಿಲ್ಲ, ನಾನು ಯಾವ ರೀತಿ ಮಾಡ್ಕೋತೀನಿ ಮೊಸರನ್ನ ವೈಟಿಗೆ ಈಗ ಮದುವೆ ಮನೆಗಳೆಲ್ಲ ಕೊಡ್ತಾರಲ್ವ, ವೈಟಿಗೆ ಚೆನ್ನಾಗಿರುತ್ತೆ. ನಮ್ಮ ನಮ್ಮ ಮನೆಗಳಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತಲ್ವ, ಹಾಗಾಗಿ ಆ ಥರ ವೈಟಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತಂಪು ತಂಪಾಗಿರೋ ಮೊಸರನ್ನ ಯಾವ ಥರ ಮಾಡೋದು ಅಂತೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಜೊತೆಗೆ ಈಗ ಒಂದು ಮೂರು ಒಣಗಿದ ಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಸ್ವಲ್ಪ ಕೆಂಪಾದರೆ ಸಾಕು ಕಡಲೆಬೇಳೆ, ಉದ್ದಿನಬೇಳೆ. ಈಗ ಸ್ಟವ್ ಫ್ಲೇಮ್ ಆಫ್ ಮಾಡಿಕೊಂಡು ಒಂದು ಅರ್ಧ ಲೋಟದಷ್ಟು ಟೀ ಕಪ್ಪಲ್ಲಿ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಬಿಟ್ಬಿಡೋಣ. ಯಾಕಂದರೆ ಕಡಲೆಬೇಳೆ ಉದ್ದಿನಬೇಳೆ ಆಲ್ರೆಡಿ ಕೆಂಪಾಗಿದೆಯಲ್ಲ, ಇನ್ನೂ ಸೀದೋದಾಗ ಆಗಿಬಿಡುತ್ತೆ.
ಈಟಿರುತ್ತಲ್ವ ಪ್ಯಾನು, ಹಾಗಾಗಿ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಬಿಟ್ಬಿಡ್ತೀನಿ, ಅದು ತಣ್ಣಗಾಗ್ತಿರಲಿ. ಈಗ ಇಲ್ಲಿ ಒಂದು ಬೇಷನ್ನಿಗೆ ನಾನು ಅನ್ನ ಹಾಕೋತಾ ಇದ್ದೀನಿ. ನೀವು ಬಿಸಿ ಅನ್ನನಾದರೂ ಹಾಕ್ಕೊಳ್ಳಿ ಅಥವಾ ತಣ್ಣಗಿರೋ ಅನ್ನ ಬೇಕಾದರೂ ಹಾಕ್ಕೊಳ್ಳಿ. ಅನ್ನನ ಚೆನ್ನಾಗಿ ಆದಷ್ಟು ಕೈಯಲ್ಲಿ ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು. ಈಗ ಮಕ್ಕಳಿಗೆಲ್ಲ ಊಟ ಮಾಡಿಸ್ಬೇಕಾದ್ರೆ ಯಾವ ಥರ ಅನ್ನನ ಒಂದು ಸ್ವಲ್ಪ ಮಿದ್ದಿ ನಾದ್ಕೋತೀವಿ ಆ ಥರ ಮಾಡ್ಕೊಬೇಕು. ಬಿಸಿ ಅನ್ನ ಆದರೂ ಅಷ್ಟೇ, ತಣ್ಣಗಿರೋ ಅನ್ನ ಆದರೂ ಅಷ್ಟೇ. ನಾನು ಸ್ಪೂನಲ್ಲಿ ಮಾಡ್ತಿಲ್ಲ, ಅನ್ನ ಸ್ವಲ್ಪ ತಣ್ಣಗಿದ್ದಿದ್ದರಿಂದ ಕೈಯಲ್ಲೇ ಎಲ್ಲದು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಈಗ ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ ಆ ಅನ್ನಕ್ಕೆ. ನೋಡ್ತಾ ಇದ್ದೀರಲ್ವ, ಅನ್ನನೆಲ್ಲ ಚೆನ್ನಾಗಿ ಕೈಯಲ್ಲೇ ಮಿದ್ದಿ ಬಿಟ್ಟಿದ್ದೀನಿ. ಈಗ ಮೊಸರನ್ನೆಲ್ಲ ಸೇರಿಸ್ಕೊಂಬಿಡೋಣ. ನಿಮಗೆ ಎಷ್ಟು ಮೊಸರು ಬೇಕೋ ಅಷ್ಟು ನೋಡಿಬಿಟ್ಟು ಹಾಕ್ಕೊಳ್ಳಿ. ಅನ್ನ ಯಾವ ಕ್ವಾಂಟಿಟಿಯಲ್ಲಿ ತಗೊಂಡಿರ್ತೀರ ಅದಕ್ಕೆ ತಕ್ಕನಾಗಿ ಮೊಸರನ್ನ ಸೇರಿಸ್ಕೊಬೇಕಾಗತ್ತೆ. ಉಪ್ಪು ಹಾಕ್ಕೊಂಡೆ, ಅದ್ರ ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ ಉಪ್ಪು ಹಾಕಿರೋವಂಥದ್ದು. ಉಪ್ಪು ಕೂಡ ಸೇರಿಸ್ಕೊಂಡು ಚೆನ್ನಾಗೆಲ್ಲ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ತಿದ್ದೀನಿ. ಸ್ಪೂನಲ್ಲಾದರೂ ಮಿಕ್ಸ್ ಮಾಡ್ಕೊಳ್ಳಿ ಅಥವಾ ಕೈಯಲ್ಲಾದರೂ ಮಿಕ್ಸ್ ಮಾಡಿ, ನಿಮಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೆ ಆ ಥರ ಮಾಡ್ಕೊಳ್ಳಿ. ಈಗ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ ಬೇಕಾದರೂ ಹಾಕ್ಕೊಳ್ಬೋದು, ಹಾಗೆ ಹಸಿಯಾಗಿ ಕೂಡ ಸೇರಿಸ್ಕೊಳ್ಬೋದು. ಹಾಗೆ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈಗ ನಾವೇನು ಒಗ್ಗರಣೆ ಮಾಡಿಟ್ಕೊಂಡಿದ್ವಿ ಅದನ್ನೆಲ್ಲ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈಗ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಲ್ರೆಡಿ ನಾವು ಮೊಸರನ್ನ ಎಲ್ಲ ಕಲಸಿಟ್ಟಿರೋದ್ರಿಂದ ಲೈಟಾಗಿ ಒಂದು ಮಿಕ್ಸ್ ಕೊಟ್ಕೊಂಡ್ರೆ ಸಾಕು. ಈಗ ಏನು ಹಾಕ್ಕೊಂಡಿದ್ದೀವಿ ಅದನ್ನು ಮಾತ್ರ ಲೈಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡ್ತಾ ಇರ್ಬೋದು ಮೊಸರನ್ನ ಎಷ್ಟು ವೈಟಾಗಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಮದುವೆ ಮನೆಗಳಲ್ಲೆಲ್ಲ ಆಲ್ಮೋಸ್ಟು ಇದೇ ರೀತಿಯೇ ಕಲಸ್ಬಿಟ್ಟು ಲಾಸ್ಟಿಗೆ ಒಗ್ಗರಣೆ ಹಾಕ್ತಾರೆ. ಇದಕ್ಕೆ ಬೇಕಾದರೆ ನೀವು ದಾಳಿಂಬೆ ಕಾಳು ಹಾಕ್ಕೊಳ್ಬೋದು, ದ್ರಾಕ್ಷಿ ಹಾಕ್ಕೊಳ್ಬೋದು. ಒಗ್ಗರಣೆ ಮಾಡಬೇಕಾದ್ರೆ ಗೋಡಂಬಿ ಇಷ್ಟ ಇತ್ತು ಅಂತ ಹೇಳಿದರೆ ಒಗ್ಗರಣೆ ಜೊತೆ ನೀವು ಗೋಡಂಬಿನೂ ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಒಣ ದ್ರಾಕ್ಷಿನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಸಿ ದ್ರಾಕ್ಷಿ ಇತ್ತು ಅಂತ ಹೇಳಿದರೆ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಫ್ರೂಟ್ಸ್ಗಳು ಯಾವುದೂ ಇಲ್ಲ, ದ್ರಾಕ್ಷಿ, ಒಣಗಿದ ದ್ರಾಕ್ಷಿ, ದಾಳಿಂಬೆ ಏನೂ ಹಾಕಲ್ಲ ಅಂತ ಹೇಳಿ ಹೇಳಿದರೆ ಒಗ್ಗರಣೆ ಮಾಡಿಕೊಂಡು ಹಸಿಯಾದ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಸೇರಿಸ್ಕೊಂಡ್ರೆ ಸಾಕು. ಹಸಿಮೆಣ್ಸಿನ್ಕಾಯಿ ಇಷ್ಟ ಇದ್ದರೆ ನೀವು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಾಕಲಿಲ್ಲ ಅಂದರೂ ಆಗುತ್ತೆ. ಒಣಗಿದ ಮೆಣಸಿನ್ಕಾಯಿ ಹಾಕಿರ್ತೀರಲ್ವ, ಅದೇ ಸಾಕಾಗುತ್ತೆ. ನೋಡ್ತಾ ಇದ್ದೀರಲ್ವ, ತುಂಬಾ ಸೂಪರಾಗಿರೋ ಮೊಸರನ್ನ ರೆಡಿ ಆಯಿತು. ತುಂಬಾ ಟೇಸ್ಟ್ಫುಲ್ಲಾಗಿ ಚೆನ್ನಾಗಿರುತ್ತೆ. ಈ ಬೇಸಿಗೆಗೆ ತಿಳಿಸಾರು, ಅನ್ನ, ಮೊಸರನ್ನ ಈ ರೀತಿಯಾಗಿ ಏನಾದ್ರು ಇತ್ತು ಅಂತ ಹೇಳಿದರೆ ಖುಷಿ ಖುಷಿಯಾಗಿ ಊಟ ಮಾಡ್ಬೋದು. ಇದ್ರ ಜೊತೆ ಒಂದು ಉಪ್ಪಿನಕಾಯಿ ಇಟ್ಕೊಂಡ್ರೆ ಅಂತೂ ಇನ್ನೂ ಟೇಸ್ಟ್ಫುಲ್ಲಾಗಿ ಚೆನ್ನಾಗಿರುತ್ತೆ. ಈಗ ಮನೆಯವರಿಗೆ ಮೊಸರನ್ನ ಹಾಕ್ಕೊಟ್ಬಿಟ್ಟು ಹಾಗೆ ನಾನು ಕೂಡ ಸ್ವಲ್ಪ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಸಿ ಸ್ನಾನ ಎಲ್ಲ ಮಾಡಿಕೊಂಡು ಎಷ್ಟೊತ್ತಾಯಿತು. ಕೆಲಸ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ಇವತ್ತಂತೂ ಫುಲ್ ಕೆಲಸ. ಅಕ್ಷಯ ತೃತೀಯ ದಿನ ನನಗೆ ಕೆಲಸನೇ ಅಕ್ಷಯವಾಯ್ತೇನೋ ಅಂತೇಳಿ ಅನ್ನಿಸ್ತಾ ಇತ್ತು, ಅಷ್ಟೊಂದು ಕೆಲಸ ಇತ್ತು. ಕೆಲಸ ಎಲ್ಲ ಮುಗಿದ ಮೇಲೆ ತುಂಬ ಕೆಲಸ ಇದ್ದಾಗ ಒಂದು ಕಪ್ ಕಾಫಿ ಕುಡಿದ್ಬಿಟ್ರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ಕಾಫಿ ಕುಡಿಯೋಣ ಅಂತೇಳ್ಬಿಟ್ಟು ಮೇಲ್ಗಡೆ ಪೋರ್ಟಿಕೋದಲ್ಲಿ ಅಲ್ಲೇ ಕೂರೋದು ನಾನು, ಮನೆಯವರು ಜಾಸ್ತಿ. ಮನೆಯವರಿಗೆ ಯಾವುದೋ ಒಂದು ಫೋನ್ ಬಂದಿದ್ದರಿಂದ ಅವರು ಇದ್ದು ಹೋಗಿದ್ದರು. ನಾನು ಹಾಗೆಯೇ ಬೆಳಕು ತುಂಬಾ ಇತ್ತು, ಆರು ಮುಕ್ಕಾಲಾಗಿದೆ ಟೈಮು, ಆದರೂ ಬೆಳಕು ತುಂಬಾ ಇತ್ತಲ್ವ ಅಂತೇಳ್ಬಿಟ್ಟು ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಮೇ ತಿಂಗಳಲ್ಲಿ ತುಂಬಾ ಬೆಳಕು ಜಾಸ್ತಿ ಇರುತ್ತೆ, ದಿನೇ ದಿನೇ ಹೋದಂಗೆ ಬೆಳಕು ಜಾಸ್ತಿ ಆಗುತ್ತೆ. ಮೇ ತಿಂಗಳ ಕೊನೆಯ ದಿನ ಅಂದರೆ ಮೂವತ್ತೊಂದನೇ ತಾರೀಕು ಇನ್ನೂ ತುಂಬಾ ಜಾಸ್ತಿ ಬೆಳಕಿರುತ್ತೆ ಅಂತೇಳಿ ಹೇಳ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಬೆಳಕು ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಆರು ಮುಕ್ಕಾಲು ಟೈಮು ಅಂತೇಳಿ ಹೇಳಿದ್ರೆ ನಂಬೋಕೆ ಆಗ್ತಿಲ್ಲ, ಅಷ್ಟೊಂದು ಬೆಳಕಿತ್ತು. ನಾನು ಮನೆಯವರು ಇಬ್ಬರು ಮೇಲ್ಗಡೆ ಕಾಫಿ ಕುಡ್ಕೊಂಡು ಮಾತಾಡ್ತಾ ಕುತ್ಕೊಂಡಿದ್ವಿ. ಒಂದು ಗಂಟೆ ಟೈಮ್ ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀವಿ ಸಂಜೆ ಟೈಮು ಕಾಫಿ ಟೈಮಲ್ಲಿ. ಅಷ್ಟರಲ್ಲಿ ಮಕ್ಕಳು ಅಡುಗೆ ಮಾಡಿಟ್ಬಿಡೋಣ, ಅಮ್ಮ ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿದ್ದಾರೆ ಅಂತೇಳ್ಬಿಟ್ಟು ಅವರೇ ಅಡುಗೆ ಮಾಡಿಟ್ಟಿದ್ದಾರೆ. ಉಪ್ಪು ಸೊಪ್ಪು ಅಂತೇಳಿ ಮಾಡ್ತೀವಿ ನಮ್ಮ ಮನೆಯಲ್ಲಿ. ಆ ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಬೇಕಾದರೆ ನೀವು ಅದನ್ನು ಚೆಕ್ ಮಾಡ್ಕೊಳ್ಬೋದು. ಅದನ್ನು ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ದಾರೆ. ಸೊಪ್ಪು ನಮ್ಮ ಊರ್ಗಿತ್ತಿ ತೋಟಕ್ಕೆ ಹೋದಾಗ ಸೊಪ್ಪಿತ್ತು ಅಲ್ಲಿ ತೋಟದಲ್ಲಿ ಅಂತೇಳ್ಬಿಟ್ಟು ಕೊಯ್ಕೊಂಡು ಬಂದಿದ್ಲು ಅಂತೇಳ್ಬಿಟ್ಟು ಎಲ್ಲ ಬೆರಕೆ ಸೊಪ್ಪು ತೊಗೊಂಬಂದು ಕೊಟ್ಟಿದ್ಲು. ಸಂಜೆ ಎಲ್ಲ ಕೂತ್ಕೊಂಡು ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ಎಲ್ಲ ತೊಳೆದು ಇಟ್ಟಿದ್ದೆ. ಹಾಗಾಗಿ ಮಕ್ಕಳೇ ಈಗ ಅಡುಗೆ ಮಾಡ್ತೀವಿ ಅಂತೇಳಿ ಮಾಡ್ತಿದ್ದಾರೆ. ಆ ವಿಡಿಯೋ ಮಾಡಿ ಇಟ್ಟಿದ್ರು, ಆ ಕ್ಲಿಪ್ಪಿಂಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ತುಂಬಾ ಈಸಿ ಇದು. ಸೊಪ್ಪಿನ ಪಲ್ಯ ಎಲ್ಲ ಮಾಡ್ತೀವಲ್ವ, ಸೇಮ್ ಅದೇ ರೀತಿಯೇ ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಒಂದು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕಾಗತ್ತೆ. ಸೊಪ್ಪೆಲ್ಲ ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡು ಈ ಒಗ್ಗರಣೆ ಜೊತೆ ಸೊಪ್ಪನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ಸ್ವಲ್ಪ ಉಪ್ಪು ರುಚಿಗೆ ಹಾಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಆ ಸೊಪ್ಪನ್ನೆಲ್ಲ ಸ್ಮ್ಯಾಶ್ ಮಾಡಿದಾಗಿ ಮಸ್ಕೊಳ್ತೀವಲ್ವ, ಆ ರೀತಿ ಮಾಡ್ಕೊಳ್ಬೇಕು. ನೀರೆಲ್ಲ ಜಾಸ್ತಿ ಏನು ಸೇರಿಸ್ಕೊಳ್ಬಾರ್ದು, ಯಾಕಂದರೆ ಸೊಪ್ಪಲ್ಲಿ ನೀರಿರುತ್ತಲ್ಲ, ಅದೇ ನೀರಲ್ಲಿ ಚೆನ್ನಾಗಿ ಬೆಂದೋಗುತ್ತೆ. ಅಕಸ್ಮಾತ್ ಸ್ವಲ್ಪ ಡ್ರೈ ಆದಾಗ ಆಯಿತು ಅಂತೇಳಿ ಹೇಳಿದ್ರೆ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಆಲ್ಮೋಸ್ಟ್ ಎಲ್ಲ ಬೆಂದಿದೆ ಅಲ್ವಾ, ಈಗ ಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿ ಅನ್ನದ ಜೊತೆ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬೆಳಗ್ಗೆಯಿಂದ ಕೆಲಸ ಮಾಡಿ ಸ್ವಲ್ಪ ಸ್ಟ್ರೈನ್ ಆದಾಗಿತ್ತಲ್ವ, ನಾನು ಬರೋಷ್ಟೊತ್ತಿಗೆ ಮಕ್ಕಳು ಇಬ್ಬರು ಸೇರಿಕೊಂಡು ಅಡುಗೆ ಮಾಡಿ ಇಟ್ಬಿಟ್ಟಿದ್ದಾರೆ. ಎಂಟೂವರೆ ಅಷ್ಟೊತ್ತಿಗೆಲ್ಲ ಅಡುಗೆ ಆಗೋಗ್ಬಿಟ್ಟಿದೆ. ಉಪ್ಪು ಸೊಪ್ಪು ಅನ್ನ ರೆಡಿಯಾಗಿದೆ. ಈ ರೀತಿಯಾಗಿತ್ತು ಇವತ್ತಿನ ದಿನ. ಈ ಲಾಗು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.